ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಂಡಿ ಕೂಟದ ಮುಖ್ಯಸ್ಥರಾಗಿ ಈಗ kharge ಅವರನ್ನು ಆಯ್ಕೆ ಮಾಡಲಾಗಿದೆ. kharge ಅವರ ಎಂಟ್ರಿ ಆಗ್ತಿದ್ದ ಹಾಗೆ ಸಾರಥಿಯಾಗಿ ಬಹುದೊಡ್ಡ ಆಘಾತವೊಂದು ಎದುರಾಗಿದೆ. ಅಷ್ಟೇ ಅಲ್ಲ, ಈ ಮೀಟಿಂಗಲ್ಲಿ rahul Gandhi ಹೆಸರು ಬರ್ತಾ ಇದ್ದ ಹಾಗೆ ನಡೆದಂಥ ಬೆಳವಣಿಗೆ ಈಗ ಗಮನ ಸೆಳಿತಿರೋದು. ಮಾಹಿತಿನ ಮುಂದೆ ಇಡ್ತಾ ಇದ್ದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, kharge ಅವರನ್ನ ಮುಖ್ಯಸ್ಥ ಅಂತ ಸಾರಥಿಯಾಗಿ ಆಯ್ಕೆ ಮಾಡಿದ್ದೇನೋ ಆಯಿತು. ಹೇಗೆ AICC ಅಧ್ಯಕ್ಷನಾಗಿ ಆಯ್ಕೆ ಮಾಡುವಾಗಲೂ ಕೂಡ ಬಹಳ ಸವಾಲಿನ ಸ್ಥಿತಿ ಎದುರಾಗಿತ್ತು ಪಕ್ಷಕ್ಕೆ. ಯಾರೂ ಆ ಜಾಗಕ್ಕೆ ಬರೋದಕ್ಕೆ ರೆಡಿನೇ ಇಲ್ಲದೆ ಕೊನೆಗೆ kharge ಅವರ ಮನವೊಲಿಸಬೇಕಾಯ್ತು Sonia Gandhi ಅವರು. ಅದೇ ಥರ ಇಲ್ಲೂ ಆಗಿದೆ. ಅವರು ಇವ್ರ ಮುಖ ನೋಡಲ್ಲ, ಇವರು ಅವ್ರ ಮುಖ ನೋಡಲ್ಲ, ಅವರಾದರೆ ಒಂದು ಪಕ್ಷಕ್ಕೆ ಇಷ್ಟ ಇಲ್ಲ, ಈ ಥರ ಒಬ್ಬರ ಮೇಲೆ ಒಬ್ಬರು ಮುಗಿಬೀಳ್ತಿರೋ ಹೊತ್ತಲ್ಲಿ ಕೊನೆಗೆ ಒಮ್ಮತದ ಅಭ್ಯರ್ಥಿ ಅಂತ kharge ಅವರನ್ನು ಕೂರಿಸಿದ್ದೇನೋ ಆಗಿದೆ. ಆದರೆ ಈಗ ಯಾವ್ಯಾವ ಪಕ್ಷಗಳು ಸೆಡ್ಡು ಹೊಡಿತಾ ಇವೆ ನೋಡಿ. ಈ ಮೀಟಿಂಗ್ಗೆ tmc ಗೈರು, SP ಗೈರು, shivasena ಗೈರು, jdu ಸೆಡ್ಡು, nitish Kumar ಅವ್ರನ್ನ ಸಂಚಾಲಕರನ್ನಾಗಿ ಮಾಡೋಣ ಅಂತ ಅಲ್ಲಿ ನಿರ್ಧಾರ ತಗೊಳ್ಳೋ ಪ್ರಯತ್ನ ಆಯಿತು. ಬಟ್ jdu ಅದು ಸಾಧ್ಯವೇ ಇಲ್ಲ, ಕಾಂಗ್ರೆಸ್ನವ್ರನ್ನೇ ಯಾರಾದರೂ ಸಂಚಾಲಕರನ್ನಾಗಿ ಮಾಡಿಬಿಡಿ ಅಂತ ತಮ್ಮ ಅಂತಿಮ ನಿರ್ಧಾರವನ್ನು ತಿಳಿಸಿರೋದೀಗ. ಈ ಕೂಟ ಕಟ್ಟೋದಕ್ಕೆ ಮಹತ್ವದ ಪಾತ್ರ ವಹಿಸಿದಂತಹ jdu nitish Kumar ತಾನು ಪಕ್ಷದ ಅಂದರೆ ಈ ಇಂಡಿ ಕೂಟದ ಮುಖ್ಯಸ್ಥ ಆಗಬೇಕು ಅಂತ ಆರಂಭದಲ್ಲಿ ಬಯಸಿದ್ರು. ಆ ಮೂಲಕ ರಾಷ್ಟ್ರ ರಾಜಕಾರಣದಲ್ಲಿ ಹಿಡಿತ ತಗೊಳ್ಬೇಕು, modiಗೆ ಪರ್ಯಾಯ ಆಗಬೇಕು, ಜಾತಿ ಗಣತಿ, ತಾನು ಒಬ್ಬ ಹಿಂದುಳಿದ ನಾಯಕನಾಗಿ ತನಗೆ ಬೇರೆ ಬೇರೆ ಪ್ಲಸ್ ಪಾಯಿಂಟ್ಸ್ ಇವೆ ಅನ್ನೋ ಲೆಕ್ಕಾಚಾರ ಇತ್ತು. ಆದರೆ ಬರ್ತಾ ಬರ್ತಾ ಕೂಟದಲ್ಲಿ ಏನಾಯಿತು ಅದನ್ನು ಓಪನ್ ಆಗಿ ಹೇಳಿದ್ರು. ಪಂಚರಾಜ್ಯ ಚುನಾವಣೆ ಹೊತ್ತಲ್ಲಿ ವೆರಿ ಡಿಸಪಾಯಿಂಟಿಂಗ್, ಇಂಡಿ ಕೂಟದಲ್ಲಿ ಏನೂ ಆಗ್ತಿಲ್ಲ, ಆಗೋದು ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಓಪನ್ ಆಗಿ ಹೇಳಿದ್ರು. ಅವತ್ತಿಂದ ಇವತ್ತಿನವರೆಗೂ ಕೂಟದಲ್ಲಿ ಅವರು ಅಷ್ಟಾಗಿ ಆಕ್ಟಿವ್ ಆಗಿಲ್ಲ. kharge ಅವರ ಹೆಸರು ಮುಂಚೂಣಿಗೆ ಬಂದಾಗಂತೂ ಅವರು ಸೆಡ್ ಹೊಡೆದು ಹೊರಗಡೆ ನಡೆದೇ ಬಿಟ್ಟರು. ಈಗ ಅದೇ ಆಗ್ತಾ ಇದೆ. kharge ಮುಖ್ಯಸ್ಥರಾಗಲಿ, ಆ ಮೂಲಕ ಸೌತಲ್ಲಿ ಹೆಲ್ಪ್ ಆಗುತ್ತೆ, nitish Kumar ಸಂಚಾಲಕರಾಗಲಿ ನಾರ್ತಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡೋದಕ್ಕೆ ಹೊರಟಿದ್ರು. ಬಟ್ ಇವರು ಸಂಚಾಲಕ ಸ್ಥಾನವನ್ನು ನಿರಾಕರಿಸುವ ಮೂಲಕ ನನ್ನನ್ನು ಕಟ್ಟು ಹಾಕಬೇಡಿ ಕೂಟದಲ್ಲಿ, ನಾನು ಸ್ವತಂತ್ರ ಅನ್ನುವ ಕ್ಲಿಯರ್ ಮೆಸೇಜನ್ನು ಕೊಟ್ಟು ಬಿಟ್ಟಿದ್ದಾರೆ. ಮೊನ್ನೆ ಅಷ್ಟೇ ಹೇಳಿದ್ರಲ್ಲ, JDU seat share ಮಾತುಕತೆ ಅವಶ್ಯಕತೆಯೇ ಇಲ್ಲ, ಬಿಹಾರದಲ್ಲಿ ಕಾಂಗ್ರೆಸ್ನ ಅಸ್ತಿತ್ವ ಈಗ ಸೊನ್ನೆ ಆಗ್ತಾ ಇದೆ, ಸೊ ಅವ್ರಿಗೆ ಬಿಟ್ಟು ಕೊಡೋದಾದ್ರೆ 3-4 ಯೋಚನೆ ಮಾಡಬಹುದು, ಬಟ್ ಅದನ್ನು ಒಪ್ಕೊಳ್ಳೋಕೆ ಕಾಂಗ್ರೆಸ್ ರೆಡಿ ಇಲ್ಲ. ನೀವು ಬೇಕಿದ್ರೆ ಬೇರೆ ಪಕ್ಷಗಳ ಜೊತೆಗೆ RJD ಜೊತೆಗೆ ಮಾತುಕತೆ ಮಾಡಿ, ನಮ್ಮ ಹತ್ರ ಅಂತೂ ಸೀಟ್ ಶೇರ್ ಪ್ರಸ್ತಾಪವೇ ಇಲ್ಲ, ನಾವು ಗೆದ್ದಷ್ಟು ಸೀಟ್ಸನ್ನು ಸ್ಪರ್ಧೆ ಮಾಡ್ತೀವಿ ಅಂತ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. 16-16 JDU RJD ಅಂತ ಒಂದು ಹಂತಕ್ಕೆ ಮಾತುಕತೆ ಫೈನಲ್ ಆಗಿದೆ ಬಿಹಾರದಲ್ಲಿ. ಸೊ ಇಂಡಿ ಕೂಟದಿಂದ nitish Kumar ಅವರೇ ಈಗ ಔಟ್ ಆದಂಗಾಗಿದೆ. ಹೆಸರಿಗೆ JDU ಇದೆ ಅಂತ ಇರಿಸ್ಕೊಳ್ಳೋದು, ಬಟ್ ಸಂಚಾಲಕ ಸ್ಥಾನವೂ ಬೇಡ, ಮತ್ತೊಂದು ಕಡೆ ಸೀಟ್ ಶೇರ್ ಮಾತುಕತೆಯೂ ಬೇಡ ಅಂತ ಹೇಳಿದ ಮೇಲೆ ಅವ್ರ ನಿರ್ಧಾರ ಏನು ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಮತ್ತೊಂದು ಕಡೆ TMC 2 seat ಕೊಡ್ತೀನಿ ಅಂತ ಹೇಳಿತ್ತು ಕಾಂಗ್ರೆಸ್ಗೆ, ಅದನ್ನು ನಿರಾಕರಿಸಿ 9, 10 ಅಂತ ಅವ್ರು ಕೇಳೋಕೆ ಶುರು ಮಾಡಿದಾಗಲೇ ಇನ್ನು ಡೆಲ್ಲಿಗೆ ಅಲಿಯೋದ್ರಲ್ಲಿ ಅವಶ್ಯಕತೆನೇ ಇಲ್ಲ ನಮಗೆ, ಅದರಲ್ಲಿ ಅರ್ಥನೂ ಇಲ್ಲ. ಸುಮ್ಮನೆ ನಮ್ಮ ಸೀನಿಯರ್ ಲೀಡರ್ ಒಬ್ಬರನ್ನ ಡೆಲ್ಲಿ ಕಳಿಸೋದು ಕರೆಸೋದು, ಮೀಟಿಂಗ್ ಇದ್ದಾಗ ಅಲ್ದಾಡ್ಸೋದಕ್ಕೆ ನಮಗೆ ಇಷ್ಟ ಇಲ್ಲ ಅಂತ ಹೇಳುವ ಮೂಲಕ ಇನ್ನು ಮುಂದೆ ಮೀಟಿಂಗ್ಗೆ TMC ಹಾಜರಾಗಲ್ಲ ಅಂತ ಕ್ಲಿಯರ್ ಮಾಡಿದ್ರು. ಮತ್ತು ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ, BJP ಮಣಿಸೋ ತಾಕತ್ತು ಪಶ್ಚಿಮ ಬಂಗಾಳದಲ್ಲಿ ಇನ್ಯಾರಿಗೂ ಇಲ್ಲ ಅಂತ ಅವರು ಸೆಡ್ ಹೊಡೆದಿದ್ದಾರೆ. ಈ ಮೀಟಿಂಗಿಂದ ಅವರು ಅಬ್ಸೆಂಟ್ ಆಗಿಬಿಟ್ಟಿದ್ದಾರೆ. shivasena 23 ಸೀಟ್ ಕೇಳಿದಂತಹ shivasena ಗೆ ಕಾಂಗ್ರೆಸ್ ಒಪ್ಕೊಳ್ಳದೆ ನಿಮ್ಮ ಅಸ್ತಿತ್ವ ಎಷ್ಟು ಅನ್ನೋದನ್ನು ನೋಡ್ಕೊಳ್ಳಿ, ಏನು ಮಾಡ್ತೀರಿ 23 ಸೀಟ್ ತಗೊಂಡು, ಬಣವೇ ಒಡೆದು ಹೋಗಿರುವಾಗ ನಿಮ್ಮ ಹತ್ರ ಅಭ್ಯರ್ಥಿಗಳೇ ಇಲ್ಲವಲ್ಲ ಅಂತ ಹೇಳ್ತು. ಆವತ್ತಿಂದ shivasena ದೂರ ಆಗಿಬಿಟ್ಟಿದೆ. ಸೊ kharge ಅವರು ಒಮ್ಮತದ ಆಯ್ಕೆ ಅಂತ ಈಗ ಸಾರಥಿಯಾಗಿ ಬಂದಿದ್ರು ಕೂಡ ಬಹುತೇಕ ಪ್ರಮುಖ ಪಕ್ಷಗಳೇ ಈಗ ಇಂಡಿ ಕೂಟದಿಂದ ಔಟ್ ಆಗಿರೋದು. ನೋಡಿ, rahul Gandhi ಹೆಸರು ಬಂತು ಮೊದಲು. kharge ಅವರ ಆಯ್ಕೆ ಆಗೋಕ್ಕಿಂತ ಮುಂಚೆ ಯಾರ್ಯಾರ ಹೆಸರು ಅಂತ ಅವ್ರವ್ರು ಸಪೋರ್ಟ್ ಕೊಡ್ತಾ ಇದ್ದಾಗ ಕೆಲವೊಂದು ಪಕ್ಷಗಳು, ಈಗ ಹೇಮಂತ್ ಸೊರೇನ್ ಇವರೆಲ್ಲ ಹೆಸರಿಗೆ ನೋಡೋಣ ಅಂತನೋ ಏನೋ ಗೊತ್ತಿಲ್ಲ, rahul Gandhi ಹೆಸರು ಮುಂದಿಟ್ಟಿದ್ದಾರೆ. ಆಗ ಯಾರೊಬ್ಬರೂ ಮಾತಾಡದಂತಹ ಸಂದರ್ಭ ಎದುರಾಗಿದೆ. rahul Gandhi ನಾಯಕತ್ವ ಅಂತ ಹೆಸರಿಗೆ ಇಟ್ಟಾಗ್ಲೂ ಕೂಡ ಒಬ್ಬರೇ ಒಬ್ಬ ನಾಯಕನ ಸಪೋರ್ಟ್ ಕೂಡ ಸಿಗದೆ ಸಂಪೂರ್ಣ ಶಾಂತಿ ಆ ಮೀಟಿಂಗಲ್ಲಿ. ಯಾರೂ ತುಟಿಕ್ ಪಿಟಿಕ್ ಅನ್ಲಿಲ್ಲ. rahul Gandhi ಹೆಸರು ಬಂದಾಗ ಅಷ್ಟರ ಮಟ್ಟಿಗೆ ನಾಯಕತ್ವಕ್ಕೆ ವಿರೋಧ. ಮತ್ತೊಂದು ಕಡೆ ನೀವು ತಗೊಳ್ಳಿ ಜವಾಬ್ದಾರಿನ, ಸಂಚಾಲಕರಾಗ್ಲಿ ಅಂದ್ರೆ ಬೇಡ ಬೇಡ ಕಾಂಗ್ರೆಸ್ನವ್ರನ್ನೇ ಮಾಡ್ಕೊಳ್ಳಿ ಅಂತ nitish Kumar ಸೆಡ್ಡು ಹೊಡೆದಿರುವಂಥ ಬೆಳವಣಿಗೆ. ಅಲ್ಲಿಗೆ 2024ರ ಚುನಾವಣೆಗೆ ಇಂಡಿ ಕೂಟ ಹೆಸರಿಗೆ ಅಸ್ತಿತ್ವದಲ್ಲಿರುತ್ತೆ, ಬಟ್ ಅವ್ರವ್ರಿಗೆ ಏನೇನು ಬೇಕೋ ಅದನ್ನು ಮಾಡಲಿದ್ದಾರೆ. ಒಮ್ಮತದ ಅಭ್ಯರ್ಥಿ ಎನ್ನುವಂಥ ಕಲ್ಪನೆಯೇ ಈಗ ಸುಳ್ಳಾಗಿದೆ ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ಕ್ಲಿಯರ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.